ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಶುಕ್ರವಾರದ ಶುಭ ಸಂಜೆ. ಕಾಫಿ ಆಯಿತಾ ಎಲ್ಲರದು? ಇಲ್ಲಿ ಬಂದ್ಬಿಟ್ಟು ಇದು ಒಂದು ಪಾರ್ಕ್ ಕಾಣ್ತಾ ಇದೆಯಲ್ವಾ ನಿಮಗೆ? ನೋಡಿ, ಅಲ್ಲಿ ಆಗ್ತಿದೆ. ಡಾಕ್ಟರ್ ರಾಜ್ಕುಮಾರ್ ರೋಡ್ ಒಂದು ಸ್ಟ್ರೈಟ್ ಹೋಗುತ್ತೆ. ಹಿಂಗೆ ಸರ್ಕಲ್ ಕ್ರಾಸ್ ಮಾಡಿದರೆ ವೆಸ್ಟ್ ಆಫ್ ಕಾರ್ಡ್ ರೋಡ್ ಆ ಕಡೆ ಹೋಗುತ್ತೆ. ಮತ್ತು ವಿಜಯನಗರ ಮೈಸೂರು ರೋಡ್ ಕನೆಕ್ಟ್ ಆಗುತ್ತೆ. ಹಾಗೆ ಸ್ಟ್ರೈಟ್ ಹೋದರೆ ಆ ರೋಡು. ಈ ಪಾರ್ಕಲ್ಲಿ ಏನಿದೆ ನೋಡೋಣ ಬನ್ನಿ. ಪಾರ್ಕ್ ತುಂಬ ಚೆನ್ನಾಗಿದೆ. ಈ ಪಾರ್ಕ್ ಹೆಸರು ಬಂದ್ಬಿಟ್ಟು ಬಸವ ಧಾಮ ಅಂತ, ಬಸವಣ್ಣನವರದು ಬಸವಧಾಮ ಅಂತ. ನೋಡೋಣ ಯಾರ್ಯಾರು ಸ್ಟಾಚು ಇದೆ ಇಲ್ಲಿ, ನೋಡಿಬಿಟ್ಟು ನಿಮಗೆ ಹೇಳ್ತೀನಿ. ನೋಡಿ, ತುಂಬ ಚೆನ್ನಾಗಿದೆ ಪಾರ್ಕು. ಈ ಸ್ಟಾಚು ಬಂದ್ಬಿಟ್ಟು ಶ್ರೀ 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 ಬಾಲಗಂಗಾಧರನಾಥ್ ಸ್ವಾಮೀಜಿ ಅವರ ಸ್ಟ್ಯಾಚು ಇದು. ಅವ್ರದ್ದು ಮಾಡಿದ್ದಾರೆ, ಅವ್ರದ್ದು ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ಟ್ಯಾಚು. ತುಂಬ ಚೆನ್ನಾಗಿದೆ ಪಾರ್ಕು. ಅಂದರೆ ಪಬ್ಲಿಕ್ಕಿಗೆ ಅಲೌಡ್ ಇಲ್ಲ ಅಲ್ಲಿ. ಮೇಲೆ ಕಾಣಿಸ್ತಾ ಇದೆಯಲ್ಲ, ಅದು ಮೆಟ್ರೋ ಟ್ರ್ಯಾಕು. ನೋಡೋಣ, ಹಾಗೆ ಮುಂದೆ ಹೋಗೋಣ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನೋಡಿ, ಬಾಲಗಂಗಾಧರನಾಥ ಸ್ವಾಮೀಜಿಯವರು. ಹೊರಗೆ ಒಳಗಡೆ ಹೋಗಕ್ಕೆ ಅಲೌಡ್ ಇಲ್ಲ, ಲಾಕ್ ಇರುತ್ತೆ. ಸೊ ಹಂಗಾಗಿ ಒಳಗಡೆ ಹೋಗಿಲ್ಲ, ಹೊರಗಡೆಯಿಂದನೇ ವಿಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಬಸವಧಾಮ ನೋಡಿ, ಪಾರ್ಕ್ ಹೆಸರು ಬಸವಧಾಮ ಅಂತ. ಬಸವಣ್ಣನವ್ರದ್ದು ಸ್ಟಾಚು ಇದೆ, ತುಂಬ ಚೆನ್ನಾಗಿದೆ ಮುಂದೆ. ಹಾಗೆ ಮುಂದೆ ಹೋಗೋಣ ಬನ್ನಿ. ಒಂದಿದೆ ಪಾರ್ಕ್ ಕ್ಲೋಸ್ ಮಾಡಿರ್ತಾರೆ. ಅದು ಬಸವಣ್ಣನವರ ಸ್ಟ್ಯಾಚು, ಬಸವಧಾಮ ಅಂತ ಹೆಸರಿಟ್ಟಿದ್ದಾರಲ್ಲ ಪಾರ್ಕಿಗೆ. ಕಾಯಕವೇ ಕೈಲಾಸ, ಬಸವಣ್ಣನವರ ಹೇಳಿರುವ ಮಾತು. ನಾವು ಮಾಡುವ ಕೆಲಸಕ್ಕೆ ಎಷ್ಟು ಗೌರವದಿಂದ ಕೆಲಸ ಮಾಡ್ತೀವೋ ಆ ಕೆಲಸ ನಮಗೆ ಗೌರವ ತಂದು ಕೊಡುತ್ತೆ. ಅದು ನನಗಾಗಿರೋ ಅನುಭವ. ಏನಂತೀರಾ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್? ನಾವೇನೇ ಕೆಲಸ ಮಾಡಲಿ, ಆ ಕೆಲಸಕ್ಕೆ ಗೌರವವನ್ನು ಕೊಡಬೇಕು. ಜಗಜ್ಯೋತಿ ಬಸವ. ಆಗ ಮುಂದೆ ಹೋಗೋಣ ಬನ್ನಿ.
ಮುಂದೆ ಹೋಗೋಣ. ಫುಲ್ಲು ಸ್ವಲ್ಪ ರೌಂಡ್ ಹಾಕಿದ್ದೀನಿ. ಬಸವಧಾಮ ಪಾರ್ಕ್ ಹೆಸರು ಬಂದು ತುಂಬ ಚೆನ್ನಾಗಿ ಮಾಡಿದೆ, ತುಂಬ ಚೆನ್ನಾಗಿದೆ. ಬೆಂಗಳೂರಲ್ಲಿ ಎಷ್ಟು ಪಾರ್ಕ್ಗಳಿದೆ ಅಷ್ಟು ಪಾರ್ಕ್ಗಳು ತುಂಬ ಚೆನ್ನಾಗಿದ್ದಾವೆ. ಚೆನ್ನಾಗಿ ಮೇಂಟೈನ್ ಮಾಡಿದೆ ಪಾರ್ಕ್ಸ್ ಮಾತ್ರ. ಪಾರ್ಕ್ಗಳು ತುಂಬ ಚೆನ್ನಾಗಿದೆ. ಇಲ್ಲಿ ಬಂದ್ಬಿಟ್ಟು ತಾತ್ಮರು ಇದ್ದಾರೆ ನೋಡಿ. ತುಮಕೂರು ಗದಗ, ಸಾರಿ, ತುಮಕೂರು ಸಿದ್ಧಗಂಗಾ ಮಠದ ತಾತ್ಮರು ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರ ಸ್ಟ್ಯಾಚು ಇದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ತಾತನವ್ರದ್ದು ಸ್ಟ್ಯಾಚು. ನಾನು ಪಾರ್ಕ್ ಹತ್ರ ನೋಡಿದ ಮೇಲೆ ತುಂಬ ಖುಷಿ ಆಯಿತು. ನಾನು ಯಾವತ್ತೂ ಅಷ್ಟು ಅಬ್ಸರ್ವ್ ಮಾಡಿ ನೋಡಿದ್ದಿಲ್ಲ, ಹೋಗಿದ್ದೀನಿ ಬಟ್ ಅಷ್ಟೆಲ್ಲ. ಇವತ್ತು ನೋಡೋಣ ಅಂತ ಹೋಗಿದ್ದೆ. ನಿಮ್ಮೆಲ್ಲರಿಗೊಂದು ವ್ಲಾಗ್ಸ್ ಮಾಡೋಣ, ವಿಡಿಯೋ ಮಾಡಿ ತೋರಿಸೋಣ ನಿಮ್ಗೆ ಅಂತ ನೋಡಿದಾಗ ನನಗೂ ತುಂಬ ಖುಷಿ ಆಯಿತು. ನೀವು ಫುಲ್ ವಿಡಿಯೋ ನೋಡಿ, ಇನ್ನೂ ಒಳ್ಳೆ ಒಳ್ಳೆ ಇದೆ ಮುಂದೆ ವಿಡಿಯೋಸು, ತುಂಬ ಚೆನ್ನಾಗಿದೆ. ಫುಲ್ ನೋಡಿ, ಫುಲ್ ವಿಡಿಯೋ ನೋಡಿ, ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ತುಂಬ ಚೆನ್ನಾಗಿದೆ ವಿಡಿಯೋ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ಗೆ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮರೆತರೆ ನಾನು ಮಾಡುವ ವಿಡಿಯೋ ನಿಮಗೆ ತಲುಪಲ್ಲ. ಬೆಲ್ ಬಟನ್ ಪ್ರೆಸ್ ಮಾಡಿ, ನಾನು ಮಾಡುವ ವಿಡಿಯೋ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಚೆನ್ನಾಗಿದೆ ನೋಡಿ, ಸೂಪರ್ ಪಾರ್ಕ್, ತುಂಬ ಚೆನ್ನಾಗಿದೆ. ಕಾಯಕವೇ ಕೈಲಾಸ. ನಾನು ಮುಂದೆ ಹೋಗ್ತೀನಿ. ಮುಂದೆ ಹೋದರೆ ನಿಮಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಬರ್ತಾರೆ. ವರನಟ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರದ್ದು ಸ್ಟ್ಯಾಚು ಇದೆ ಇಲ್ಲಿ, ಸರ್ಕಲ್ ಇದೆ ಒಂದು. ಹಾಗೆ ನೋಡಿ, ಇನ್ನೂ ತುಂಬ ಚೆನ್ನಾಗಿದೆ ವಿಡಿಯೋಸು. ಮುಂದೆ ಹೋಗ್ತಾ ಹೋಗ್ತಾ ತುಂಬ ಚೆನ್ನಾಗಿದೆ. ಇವಾಗ ಸರ್ಕಲ್ ಕಾಣುತ್ತಲ್ವ, ಹೋಗ್ತಾ ಇದ್ದೀನಿ. ಇಲ್ಲಿ ಮುಂದೆ ಸರ್ಕಲ್ ಒಂದು ಸ್ಟ್ಯಾಚು ಕಾಣ್ತಾ ಇದೆಯಲ್ಲ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಟ್ಯಾಚು ಅದು. ಹಾಗೆ ಸ್ಟ್ರೈಟ್ ಹಿಂದ್ಗಡೆ ಹೋದರೆ ಡಾಕ್ಟರ್ ರಾಜ್ಕುಮಾರ್ ರೋಡ್ ಅದು. ಈ ಕಾರ್ಗಳು ಅಲ್ಲಿ TT ಹೋಗ್ತಾ ಇದೆಯಲ್ಲ, ಆ ರೋಡಲ್ಲಿ ಹೋದರೆ ಇಸ್ಕಾನ್ ಟೆಂಪಲ್ ಗೊತ್ತಲ್ಲ, ISKCON temple, Bengaluru ISKCON temple, West of Chord road ಅದು. ಹಾಗೆ ಸ್ಟ್ರೈಟ್ ಹೋದರೆ ವಿಜಯನಗರ ಆ ಕಡೆ ಹೋಗುತ್ತೆ, ಮೈಸೂರು ರೋಡ್ ಕನೆಕ್ಟ್ ಆಗುತ್ತೆ. ಅಣ್ಣವರು ಬಂದರು ನೋಡಿ, ಅಣ್ಣವರು ಬಂದರು, ನಮ್ಮ ಅಣ್ಣವರು.
ಅಣ್ಣವ್ರ ಬಗ್ಗೆ ಮಾತಾಡೋಂಥಷ್ಟು ದೊಡ್ಡವರಲ್ಲ ನಾವು, ತುಂಬ ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ. ವರನಟ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರಿಗೆ ನಮಸ್ಕಾರ, ನಮಸ್ಕಾರ. ಅದು ಆ್ಯಕ್ಚುಲಿ ಸ್ವಲ್ಪ ಕ್ರಾಸ್ ಆಯ್ತು ಅದು ವಿಡಿಯೋ, ಅದೇನೋ ಹಿಂಗೆ ಕ್ರಾಸ್ ಮಾಡಿಕೊಂಡೆ. ಸೊ ಹಂಗಾಗಿ ಟರ್ನ್ ಆಯಿತು ಅನಿಸುತ್ತೆ ಅದು. ಹಾಗೆ ಸ್ಟ್ರೇಟ್ ಹಿಂದ್ಗಡೆ ಹೋದರೆ ಡಾಕ್ಟರ್ ರಾಜ್ಕುಮಾರ್ ರೋಡು, ಓರಿಯನ್ ಮಾಲ್ ಬರುತ್ತೆ. ತುಂಬ ಚೆನ್ನಾಗಿದೆ ಸರ್ಕಲ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀಗೆ ಹೀಗೆ ಹೋದರೆ ಅಲ್ಲೊಂದು ಬಿಲ್ಡಿಂಗ್ ಕಾಣ್ತಾ ಇದೆ ನೋಡಿ, ಆ ಬಿಲ್ಡಿಂಗ್ ಬಗ್ಗೆ ಹೇಳಬೇಕು. ಅದು ಬಂದ್ಬಿಟ್ಟು ಜೆಟ್ ಲಾಗ್ ಅಂತ ಕೇಳಿರ್ತೀರ ಆಲ್ಮೋಸ್ಟು. ನಮ್ಮ ಕನ್ನಡ ಚಲನಚಿತ್ರದ ಒಂದು ಮೂವಿ, ಸಕ್ಸಸ್ ಮೂವಿ, ಅಲ್ಲೇನೆ ಪಾರ್ಟಿ ಮಾಡಿದರು. ಆ ಮೂವಿ ಹೆಸರು ಬಂದ್ಬಿಟ್ಟು ಕಾಟೇರ ಮೂವಿ, ಕಾಟೇರ ಕನ್ನಡ ಚಲನಚಿತ್ರ ಮೂವಿ ಸಕ್ಸಸ್ ಪಾರ್ಟಿ ಇಲ್ಲೇ ಮಾಡಿದ್ದು. ಸೊ ಹಾಗೆ ನೋಡಿದ್ನಲ್ವಾ, ಸೊ ನೆನಪಾಯಿತು ಹೇಳಿದೆ. ನಿಮಗೆಲ್ಲರಿಗೂ ಗೊತ್ತು ಅದು ಜೆಟ್ಲಾಗ್ ಅಂತ. ತುಂಬ ಸೂಪರ್ ಆಗಿದೆ ರೆಸ್ಟೋರೆಂಟು. ನೋಡಿ ಕಾಣ್ತಾ ಇದೆಯಲ್ವಾ, ಇದೇನೆ Kaatera movie success party. Producer ಮತ್ತು ನಮ್ಮ ಡಿ ಬಾಸ್ ಎಲ್ಲ ಸೇರಿ ಪಾರ್ಟಿ ಮಾಡಿದರು. ತುಂಬ ಚೆನ್ನಾಗಿದೆ. ನಾನು ಒಂದು ಸರಿ ಹೋಗಿದ್ದೀನಿ, ಊಟ ಮಾಡ್ಕೊಂಡು ಬಂದಿದ್ದೀನಿ, ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಹೋಗಿಲ್ಲಂದರೆ ಒಂದು ಸಾರಿ ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ ಫುಡ್ಡು, ಸೂಪರಾಗಿರುತ್ತೆ. ಜೆಟ್ಲಾಗ್ ಅಂತ ತುಂಬ ಚೆನ್ನಾಗಿದೆ, ಸ್ಪೆಷಾಲಿಟಿ ಚೆನ್ನಾಗಿದೆ ಮತ್ತು ಊಟ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ತುಂಬ ಟೇಸ್ಟ್ ಚೆನ್ನಾಗಿ ಮಾಡ್ತಾವೆ. ಇವೆಲ್ಲ ಸಾಫ್ಟ್ವೇರ್ ಕಂಪ್ನಿಗಳು ಅದೆಲ್ಲ ಆ ಕಡೆ ಇರೋದು. ಸೊ ಅದು ಓರಿಯನ್ ಮಾಲ್ ನಿಮಗೆ ಕಾಣಿಸ್ತಾ ಇದೆಯಲ್ಲ ಆ ಕಡೆ ಬಿಲ್ಡಿಂಗ್, ಆ ಬಿಲ್ಡಿಂಗು ಓರಿಯನ್ ಮಾಲ್ ಅದು. ಡಾಕ್ಟರ್ ರಾಜ್ಕುಮಾರ್ ರೋಡ್ ಅದು. ಇದು ಬಂದ್ಬಿಟ್ಟು ಈ ಕಡೆ ನಾವು ಇಸ್ಕಾನ್ ಟೆಂಪಲ್ಗೆ ಹೋಗುತ್ತೆ ಇದು ರೋಡು. ರಿಲಯನ್ಸ್ ಸ್ಮಾರ್ಟ್ ಇದೆ ಅದು ರೋಡು ಸೀದಾ. ಈ ರೋಡ್ ಬಂದು ಸೀದಾ ವಿಜಯನಗರಕ್ಕೆ, ವಿಜಯನಗರ ಹಾಗೆ ಸ್ಟ್ರೈಟ್ ಡೆಡ್ ಎಂಡ್ ಹೋದರೆ ಮೈಸೂರು ರೋಡ್ ಕನೆಕ್ಟ್ ಆಗುತ್ತೆ.
ಮಹಾಲಕ್ಷ್ಮಿ ಲೇಔಟ್ ಟೆಂಪಲ್ ಅದು, ಆಂಜನೇಯ ಟೆಂಪಲ್ಲು ಈ ಕಡೆ ಇದೆ ಆಂಜನೇಯ ಟೆಂಪಲ್ಲು. ದೊಡ್ಡದಾಗಿದೆ ಒಂದು ಮಹಾಲಕ್ಷ್ಮಿ ಲೇಔಟಲ್ಲಿ ಆಂಜನೇಯ ಟೆಂಪಲ್, ನಂದಿನಿ ಲೇಔಟ್. ಸುಮ್ಮನೆ ಒಂದು ಲೈನ್ ಹಾಡಾಡೋಣ, ಹಾಡಾಡಕ್ಕೆ ಬರಲ್ಲ, ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ, ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ, ಹಿಂಗ್ಯಾಕ ಎಲೆ ಬಾಲಿ.
ಇದು
ಸಾರಿ ಫ್ರೆಂಡ್ಸ್. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ, ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ, ಹಿಂಗ್ಯಾಕ ಎಲೆ ಬಾಲಿ, ನನ್ನ ಕೊಲ್ಲುವುದು ಬಿಡವಲ್ಲಿ, ಕೈ ಹಿಡಿದರ ಹಿಡಿವಲ್ಲಿ, ಮದುವೆಯಾಗಾಕ ಬಿಡವಲ್ಲಿ. Thank you ಸ್ನೇಹಿತರೆ. ಬೇಜಾರು ಮಾಡ್ಕೋಬೇಡಿ ಯಾರು ಹಾಡು ಚೆನ್ನಾಗಿ ಹಾಡಿಲ್ಲ ಅಂತೇಳಿ. ನನಗೆ ಎಷ್ಟು ಬರುತ್ತೋ ಅಷ್ಟು ಹಾಡಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ಯಾರು ನೋಡ್ತಾ ಇದ್ದೀರಿ ಎಲ್ಲರಿಗೂ ಧನ್ಯವಾದಗಳು. ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಹೊಸಬರು ನನ್ನ ಚಾನಲ್ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಸಬ್ಸ್ಕ್ರೈಬ್ ಮಾಡಿ ಚಾನಲ್. ಹಾಗೆ ಬೆಲ್ ಬಟನ್ಗೆ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದು ಒಂದು ಹೋಟೆಲ್ ಒಳಗಡೆ ಹೋಗಿದೆ ಹಂಗೆ, ತುಂಬ ಚೆನ್ನಾಗಿತ್ತು. ಅಂದರೆ ವುಡ್ಡು ಎಲ್ಲ ತುಂಬ ಚೆನ್ನಾಗಿತ್ತು, ಸೂಪರಾಗಿದೆ. ವುಡ್ಸು ನೋಡಿ, ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಚೆನ್ನಾಗಿದೆಯಲ್ಲ ರೆಸ್ಟೋರೆಂಟ್. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಟೇಬಲ್ಸು. ಅದೊಂಥರ ಬಾಲ್ಕನಿ. ಅದು ಓರಿಯನ್ ಮಾಲ್ ನಿಮಗೆ ಆ ಕಡೆ ಕಾಣಿಸ್ತಾ ಇದೆಯಲ್ಲ, ಇವೆಲ್ಲ ಸಾಫ್ಟ್ವೇರ್ ಕಂಪ್ನಿ. ಮುಂಚೆ ಒಂದು ಕೊಲಂಬಿಯಾ ಅಂತ ಹಾಸ್ಪಿಟ್ಲ್ ಇತ್ತು ಅಲ್ಲಿ, ಆ ಬಿಲ್ಡಿಂಗಲ್ಲಿ. ಇವಾಗ ಏನೋ ಚೇಂಜ್ ಮಾಡಿದ್ದಾರೆ, ಏನೋ ಹೆಸರಿದೆ, ನೆನಪಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ.
ನಮಸ್ಕಾರ ಎಲ್ಲರಿಗೂ. ನನ್ನ ವಿಡಿಯೋ ನೋಡ್ತಾ ಇರುವ ನನ್ನ ಎಲ್ಲ ಕರ್ನಾಟಕದ ಜನತೆಗೂ ನಮಸ್ಕಾರಗಳು. ನನ್ನ ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿದೆ ವಿಡಿಯೋ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ಗೆ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹಾಡು ಹಾಡೋಣ. ಒಂದು ಎರಡು ಹಾಡು ಇಷ್ಟ ನನಗೆ, ಬಟ್ ಹಾಡೋಕ್ಕೆ ಬರೋಲ್ಲ, ಆದರೆ ಕೇಳೋಕ್ಕೆ ತುಂಬ ಇಷ್ಟ. ಯಾವಾಗಲೂ ಕೇಳ್ತಿರ್ತೀನಿ. ಬಟ್ ನಾವು ಹಾಡೋದಕ್ಕೆ ಅವ್ರು ಹಾಡೋದಕ್ಕೆ ತುಂಬ ವ್ಯತ್ಯಾಸ ಇರುತ್ತೆ. ಬೇಜಾರು ಮಾಡ್ಕೊಳ್ಳಿ. ತುಂಬ ಇಷ್ಟ ಅಂದರೆ ಒಂದೆರಡು ಹಾಡುಗಳು ತುಂಬ ಇದ್ದಾವೆ, ಇವು ನನಗೆ ಸ್ವಲ್ಪ ತುಂಬ ಇಷ್ಟ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಅಷ್ಟೇ, ಒಂದು ಎರಡು ಲೈನ್ ಆಡಿದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನನ್ನ ವಿಡಿಯೋ ನೋಡ್ತಿರುವ ಎಲ್ಲ ಪ್ರೇಕ್ಷಕರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ನನ್ನ ವಿಡಿಯೋ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ. ನೀವು ನನಗೆ ಸಪೋರ್ಟ್ ಮಾಡಿದರೆ ಇನ್ನೂ ನನಗೇನಾದರೂ ಮಾಡಬೇಕು ಅಂತ ಆಸಕ್ತಿ ಬರುತ್ತೆ, ಇಂಟ್ರೆಸ್ಟು ಬರುತ್ತೆ. ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನಾದರೂ ಇದ್ದರೆ ಖಂಡಿತ ನಿಮಗೆ ರಿಟರ್ನ್ ಆನ್ಸರ್ ಮಾಡುವೆ ನಾನು. ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನೋಡ್ತಾ ಎಲ್ಲ ಜನರಿಗೆ, ನಮ್ಮ ಕರ್ನಾಟಕದ ಜನತೆಗೆ ಹಾಗೂ ನನ್ನ ಫ್ರೆಂಡ್ಸ್, ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಇದು ಬಂದ್ಬಿಟ್ಟು ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಇದೆಯಲ್ಲ, ಆ ಮೆಟ್ರೋ ಸ್ಟೇಷನ್ನು. ಸರ್ಕಲ್ಲು ಕೆಳಗಡೆ ಸರ್ಕಲ್ ಕಾಣುತ್ತಲ್ವ, ಅದು ಡಾಕ್ಟರ್ ರಾಜ್ಕುಮಾರ್ ಸ್ಟ್ಯಾಚು. ನಾನು ಜೂಮ್ ಮಾಡಲಿಲ್ಲ, ಅಬ್ಸರ್ವ್ ಮಾಡಲಿಲ್ಲ ಆ ಕಡೆ ಅಷ್ಟೇ, ಯಾಕಂದರೆ ಮುಂಚೆ ತೋರಿಸಿದ್ದೀನಲ್ವ. ಸೊ ಹಂಗಾಗಿ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ನನ್ನ ವಿಡಿಯೋ ನೋಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ಹೊಸಬರು ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ಗೆ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ ಎಲ್ಲರಿಗೂ, ಬಾಯ್ ಬಾಯ್.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ. ಧನ್ಯವಾದಗಳು ಹೃತ್ಪೂರ್ವಕವಾದ. ನಮಸ್ತೆ, ನಮಸ್ತೆ, ಬಾಯ್ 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 ಬಾಯ್.